ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಬೇಬಿ ಕುಚ್ಚು. ಇವತ್ತಿನ ಕ್ಲಾಸಲ್ಲಿ ಬೇಬಿ ಕುಚ್ಚು ಕಲಿಯೋಣ. ಏಕೆಂದರೆ ಸ್ಟಾರ್ಟಿಂಗಲ್ಲಿ ಕಲಿಯೋರಿಗೆ ತುಂಬ ಕಷ್ಟ ಅನಿಸುತ್ತೆ. ಬೀಡ್ಸ್ ಕುಚ್ಚು ಅಷ್ಟು ನಾನು ಎರಡು ಕ್ಲಾಸಲ್ಲಿ ಹೇಳ್ಕೊಡೋ ಥರ ಬೀಡ್ಸ್ ಕುಚ್ಚು ಥರ ಈಸಿ ಇಲ್ಲ ಇದು. ಏಕೆಂದರೆ ಇದು ದಾರದಲ್ಲಿ ಮಾಡೋದಲ್ವ, ಅದರಿಂದ ನೋಡಿ ಇದು ಬೇಬಿ ಕುಚ್ಚು ನಾನು ಅಂದರೆ ನಿಮ್ಗೆ ಸ್ಯಾಂಪಲಿಗೆ ತೋರಿಸ್ತಾ ಇದ್ದೀನಿ ನಾನು. ಅದರಿಂದ ಏಕೆಂದರೆ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಹಾಕೋದು ಅಂತ. ಹೊಸಬ್ರು ಕಲಿಯೋರಿಗೆ ಕಷ್ಟ ಅನಿಸ್ಬೋದು, ಆದರೆ ಕಷ್ಟ ಅನ್ನೋದು ಏನೂ ಇಲ್ಲ ಫ್ರೆಂಡ್ಸ್, ಈಸಿ. ನೀವು ಕೆಲವ್ರು ಏನು ಮಾಡ್ತಾರೆ, ಬೇಬಿ ಕುಚ್ಚು ಹಾಕುವಾಗ ಐವತ್ತೆಳೆ, ಐವತ್ತೈದು ಎಳೆ, ಕೆಲವ್ರು ಎಪ್ಪತ್ತೈದು ಎಳೆ ತೊಗೊತಾರೆ, ಎಪ್ಪತ್ತು ತೊಗೊತಾರೆ. ಅವ್ರವ್ರ ಡಿಪೆಂಡ್ ಅಮ್ಮ, ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ ತಗೋಬೋದೇನೋ. ನಾನು ಒಂದೊಂದು ಸತಿ ಎಪ್ಪತ್ತು ತೊಗೊತೀನಿ, ಎಪ್ಪತ್ತೈದು, ಒಂದು ಸತಿ ಐವತ್ತು ತೊಗೊತೀನಿ. ನನಗೆ ಹೆಂಗೆ ಅನಿಸುತ್ತೋ ಹಾಗೆ ಡಬಲ್ ದಾರ ಹಾಕ್ಬೋದು. ನೋಡಿರಿ, ಇದರಲ್ಲಿ ಡಬಲ್ ದಾರ ಹಾಕಿದ್ದೀನಿ. ಇದರಲ್ಲಿ ಗೋಲ್ಡನ್ ಅನ್ ಲೈಟ್ ಪಿಂಕ್ ಅನ್ಸುತ್ತಿದ್ದು ಆ ಥರ ಹಾಕಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಹಾಕ್ತಾರೆ ಫ್ರೆಂಡ್ಸ್, ಏಕೆಂದರೆ ಎಲ್ಲರೂ ಒಂದೇ ಥರ ಹಾಕೋಕ್ಕಾಗಲ್ವಲ್ಲ, ಅದರಿಂದ ಅದು ಅದರಿಂದ ಇವತ್ತು ನಾನು ಈಸಿಯಾಗಿ ಹೇಗೆ ಬೇಬಿ ಕುಚ್ಚು ಹಾಕೋದು ಅಂತ ಕಲಿಯೋಣ ಬನ್ನಿ. ಅದರಿಂದ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ವಿಡಿಯೋಗೆ ಕಮೆಂಟ್ ಮಾಡಿ, ಎಲ್ಲರೂ ಪ್ರೋತ್ಸಾಹ ಮಾಡಿ. ಬನ್ನಿ, ಬೇಬಿ ಕುಚ್ಚು ಹಾಕೋದು ಹೇಗೆ ಅಂತ ಕ ನೋಡೋಣ. ಕುಚ್ಚು ಹಾಕೋಕ್ಕೆ ಮೇಯ್ನ್ ಥಿಂಗ್ಸ್ ಬೇಕಲ್ವ, ಅದೇನು ಅಂತ ಹೇಳಿ ನೋಡೋಣ ಬನ್ನಿ. ಇದು ಗೋಲ್ಡನ್ ಥ್ರೆಡ್ಡು ಫ್ರೆಂಡ್ಸ್. ಇದರಲ್ಲಿ ಎರಡು ಥರ ಬರುತ್ತೆ ನೋಡಿರಿ. ಇಲ್ಲಿದೆಯಲ್ಲ, ಇದರಲ್ಲಿ ಈ ನೋಡಿದಾಗ ಒಂದು ನಿಮಿಷ ಕಾಣಿಸ್ತಾ ಇದೆಯಾ? ಈ ಥರ ನೋಡಿದಾಗ ಇದರಲ್ಲಿ ಕೆಲವು ಸತಿ ಥ್ರೆಡ್ ಬರುತ್ತೆ ಒಳಗಡೆ, ಕೆಲವು ಸತಿ ಏನು ಬರುತ್ತೆ ವೈರ್ ಥರ ಬರುತ್ತೆ. ನೀವು ವೈರ್ ಥರದ್ದು ತೊಗೋಬೇಡಿ ದಯವಿಟ್ಟು, ಯಾಕಂದರೆ ವೈರ್ ಅಷ್ಟು ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಒಂಥರ ನಿಮಗೆ ಸ್ಟಾರ್ಟಿಂಗ್ ಮಾಡೋರಿಗೆ ಕಷ್ಟ ಅನಿಸುತ್ತೆ. ಅದರಿಂದ ವೈರ್ ಥರ ನೀವು ಯಾವತ್ತೂ ತೊಗೋಬೇಡಿ. ಈ ಥರ ಇದ್ರೊಳಗಡೆ ಥ್ರೆಡ್ ಥರ ಇರುತ್ತೆ, ದಾರ ಥರ ಇರುತ್ತೆ, ಆ ಥರದ್ದು ತೊಗೊಳ್ಳಿ. ಇದೊಂದು. ಮತ್ತು ಕುಚ್ಚು ಕಟ್ಟೋದೇ ನೀಡಲ್ ಬರುತ್ತೆ, ಅದು ನೀವು ಕೇಳ್ಬೋದು. ನೋಡಿ, ಈ ಥರ ಇರುತ್ತೆ, ಕಾಣಿಸ್ತಾ ಇದೆಯಾ? ನೀವು ಕೇಳಿ ಅಲ್ಲಿ ಕುಚ್ಚು ಕಟ್ಟೋ ನೀಡಲ್ ಅಂದರೆ ಕೊಡ್ತಾರೆ. ಇದು ಎಮ್ಮಿಂಗ್ ಸೂಜಿ, ನಾವು ಗಂಟಾಕ್ಬೇಕಲ್ವ ನೋಡಿರಿ. ಈ ಥರ ಎರಡೆಳೆ ಮಾಡ್ಕೊಂಡು ಇಕ್ಕೊಂಬಿಡಿ ನೀವು. ಇನ್ನೊಂದು ಫ್ರೆಂಡ್ಸ್, ನಿಮಗೆ ಇದು ಸಿಲ್ಕ್ ಥ್ರೆಡ್ಡು, ನಿಮ್ಮ ಸ್ಯಾರಿ ಮ್ಯಾಚಿಂಗು ಗ್ರೀನೋ ಬ್ಲೂನೋ ನಿಮ್ಮ ಇಷ್ಟ. ಆ ಕಸ್ಟಮರ್ ಹೇಗೆ ಕೇಳ್ತಾರೋ, ಇಲ್ಲಾಂದರೆ ನಿಮ್ಮ ಓನ್ ಸ್ಯಾರಿಗೆ ಹಾಕ್ಬೇಕಂದ್ರೆ ಹೇಗೆ ಹೇಳ್ತಾರೆ ಎಲ್ಲ ನೀವೇ ಮಾಡ್ಕೋಬೋದು ಆ ಥರ. ಆದ್ದರಿಂದ ನಿಮಗೆ ಇಷ್ಟು ಬೇಕಾಗುತ್ತೆ. ಮೇಯ್ನ್ ಬೇಕಂದರೆ ಇದು. ಇನ್ನೊಂದು ಸತಿ ಇನ್ನೊಂದಿದೆ ಗಮ್ ಬೇಕು. ಆ ಮೇಯ್ನ್ ಅದನ್ನು ಒಂದು ನಿಮಿಷ ತೋರಿಸ್ತೀನಿ ರೀ. ನೋಡಿರಿ, ಈ ಗಮ್ ಫ್ಯಾಬ್ರಿಕ್ ಗ್ಲೂ ಅಂತಾರೆ ಇದನ್ನು. ಎಲ್ಲ ಫ್ಯಾನ್ಸಿ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ. ಇದೇನಕ್ಕಪ್ಪ ಬೇಕು ಅಂದರೆ, ನಾವಿಲ್ಲಿ ದಾರ ತೊಗೊತೀವಲ್ವ, ಆದಾಗ ಲಾಸ್ಟಲ್ಲಿ ತುದಿಯಲ್ಲಿ ಹಚ್ಚೋಕ್ಕೆ ಇದು ಸ್ವಲ್ಪ ಇದು ಹಚ್ಚಿದ್ರೆ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ನಾವು ಈ ನೀರಲ್ಲಿ ಒಳಗಡೆ ಹಾಕೋಕ್ಕೆ ಈಸಿ ಆಗುತ್ತೆ. ಕೆಲವರು ಏನೇನೋ ಟೆಕ್ನಿಕ್ ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಅದೇ ನನಗೆ ಇದು ಇದೇ ನನಗೆ ಬೆಸ್ಟ್ ಇದೇ ಬೆಸ್ಟ್ ಅನ್ನಿಸ್ತು. ಅದರಿಂದ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನಾವು ಇದರಲ್ಲಿ ಒಂದು ಐವತ್ತೇಳು ಎಪ್ಪತ್ತೇಳು ತೊಗೊತೀವಲ್ಲ, ಅದನ್ನು ಐರನ್ ಮಾಡಬೇಕು ಫ್ರೆಂಡ್ಸ್. ಕೆಲವರು ಐರನ್ ಮಾಡಲ್ಲ. ಐರನ್ ಏನಕ್ಕೆ ಮಾಡಬೇಕಪ್ಪ ಅಂದರೆ, ನಾವು ಐ ಕುಚ್ಚು ಕಟ್ಟಿದಾಗ ನೋಡೋಕ್ಕೆ ತುಂಬ ಫಿಟ್ಟಾಗಿ ನೀಟಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಒಂಥರ ಒಂಥರ ಚೆನ್ನಾಗಿರಲ್ಲ ಫ್ರೆಂಡ್ಸ್. ನೋಡೋಕೆ ಮಾತ್ರ ನೀಟಾಗಿ ಕಾ ಡಿಸಿಪ್ಲಿನಾಗಿ ಕಾಣಿಸ್ಬೇಕು. ನಾವು ಏನೇ ಕೆಲಸ ಮಾಡೋದು ಅದು ನೋಡೋಕ್ಕೆ ಓ ಪರವಾಗಿಲ್ಲ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ, ಅಟ್ಲೀಸ್ಟ್ ಬೇರೆಯವ್ರು ಹಾಕ್ಕೊಡೋದು ಬಿಟ್ಬಿಡಿ, ಅಟ್ಲೀಸ್ಟ್ ನಿಮ್ಮ ಬಟ್ಟೆಗೆ ನೀವು ಹಾಕಿದಾಗ ಖುಷಿ ಕೊಡ್ಬೇಕು, ಆ ಥರ ಮಾಡಿ. ಆದ್ದರಿಂದ ಐರನ್ ಮಾಡ್ಕೊಳ್ಳಿ. ಅಂದರೆ ಈಗ ಐರನ್ ಮಾಡೋದಲ್ಲ, ಇದು ನೀವು ಎಪ್ಪತ್ತೇಳೆ ತೊಗೊತೀರಲ್ಲ ಆವಾಗ ಐರನ್ ಮಾಡಬೇಕು. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋ. ಇವಾಗ ಐವತ್ತೇಳೆ ತೊಗೊತಾ ಇದ್ದೀನಿ ನಾನು ಸ್ಯಾರಿಗೆ. ಈ ಇನ್ನೊಂದು ಟ್ರಿಕ್ ಏನಂದರೆ ಫ್ರೆಂಡ್ಸ್, ಇಲ್ಲಿ ನಾವು ಪ್ಯಾಡ್ ಇಟ್ಕೊಂಡಿದ್ವಲ್ಲ ಎಕ್ಸಾಮ್ ಪ್ಯಾಡು, ಆವಾಗ ನಾವು ಇಲ್ಲಿ ಸ್ಕೆಚ್ ಪೆನ್ನು ಪೆನ್ನು ಪೆನ್ಸಿಲು ಯಾವುದನ್ನ ಆಗಲಿ ಈ ಥರ ಇಟ್ಕೊಂಬಿಡಿ. ನೀವು ಈ ಥರ ಇಟ್ಕೊಂಡಾಗ ಏನಾಗುತ್ತಪ್ಪ ಅಂದರೆ, ನಿಮಗೆ ಥ್ರೆಡ್ಡು ಈ ಥರ ಇಲ್ಲಿ ಮಾಡ್ತೀವಲ್ಲ, ಈ ಥರ ತೆಗಿಯೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ನಾವು ಬರೀ ಇದಕ್ಕೆ ಸುತ್ತಿದ್ರೆ ಅದು ತೆಗಿಯೋದು ತುಂಬ ಕಷ್ಟ ಅನಿಸುತ್ತೆ ನಿಮಗೆ. ಆದ್ದರಿಂದ ನೋಡಿ ಈ ಥರ ಇಟ್ಕೊಂಬಿಡಿ, ಪೆನ್ನಾಗಲಿ ಪೆನ್ಸಿಲ್ ಆಗಲಿ ನಿಮ್ಮಿಷ್ಟ. ಇವಾಗ ನಾನು ದಾರ ತೊಗೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಇಟ್ಕೊಂಬಿಡಿ. ಇಲ್ಲಿ ಕೌಂಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್, ಮರಿಬೇಡಿ, ಕೌಂಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಕೌಂಟ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇದು ಅರವತ್ತೇಳೆ ತೊಗೊಂಡಿದ್ದೀನಿ, ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿರಿ ಈ ಥರ ಹಾಕಿದಾಗ ಇದು ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿರಿ ಇವಾಗ ಇಲ್ಲಿ ಇದೆಯಲ್ಲ, ಇಲ್ಲಿ ನೀಟಾಗಿ ಕಟ್ ಮಾಡ್ಕೊ, ಕಾಣಿಸ್ತಾ ಇದೆಯಾ? ಅಷ್ಟೆ. ಇದನ್ನು ಎರ್ಜಿರುತ್ತಲ್ವ, ಇದಕ್ಕೆ ಬ್ಲೂ ಹಾಕಿಲ್ಲ ಅಂದರೆ ಹಂಗೆ ನೀರಲ್ಲಿ ಅದ್ದಿ ಹಾಗೆ ಇರಲಿ. ಇದನ್ನು ನಾವು ನೀಡಲ್ಗೆ ಹಾಕ್ಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಇದು ಐವತ್ತೇಳೆ ಇದೆ, ಐವತ್ತೈದು ಹೇಳಿದೆ ಸಾರಿ, ನೀಡಲ್ಗೆ ಹಾಕ್ಕೊಂಡಿದ್ದೀನಿ. ಆಯಿತಾ? ನಾವು ಆಲ್ರೆಡಿ ಈ ಗೋಲ್ಡನ್ ಥ್ರೆಡ್ ಇದೆಯಲ್ಲ, ಇದನ್ನು ಆಲ್ರೆಡಿ ನಾವು ಸೂಜಿಗೆ ಹಾಕ್ಕೊಂಡು ಎಮ್ಮಿಂಗ್ ಸೂಜಿಗೆ. ಇದು ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಮ್ಯಾಚಿಂಗ್ ತೊಗೊಂಡಿಲ್ಲ, ನಿಮಗೆ ಹೇಳ್ಕೊಡೋಕ್ಕೋಸ್ಕರ ನಾನು ಯಾವುದೋ ಒಂದು ಸೀರೆ ತೊಗೊಂಡಿದ್ದೀನಿ ಅಷ್ಟೇ. ನಾವು ಜಿಗ್ಜಾಗ್ ಮಾಡ್ತಿರ್ತೀವಲ್ಲ ಸೆರಗದು ಪಲ್ಲು ಇರುತ್ತಲ್ವ, ಅದರದ್ದು ಕಾರ್ನರಲ್ಲಿ ಇದೆಯಲ್ಲ, ಇಲ್ಲಿ ಜಿಗ್ಜಾಗ್ ನೋಡ್ಕೊಳ್ಳಿ. ಉಲ್ಟ ಕೆಲವರು ಏನು ಮಾಡ್ತಾರೆ, ಈ ಸೈಡಿಂದ ಮಾಡ್ತಾರೆ, ಕೆಲವರು ಉಲ್ಟ. ನಾನು ಆ ಥರ ನಾನು ಕಲ್ತಿಲ್ಲ ಫ್ರೆಂಡ್ಸ್, ನಾನು ಈ ಥರ ಇಂದ ಹಿಂಗೆ ಹೇಳ್ಕೊಡೋತಿ ಹೇಳ್ಕೊಡ್ತೀನಿ. ಈ ತೀರಾ ಕೆಳಗಡೆನೂ ಇರಬಾರ್ದು, ತೀರಾ ಮೇಲೇನೂ ಹೋಗ್ಬಾರ್ದು ಅದು.
ಬಂತಲ್ವಾ? ಇದನ್ನು ಮೇಲೆ ತಗೊಳ್ಳಿ ತಗೊಳ್ಳಿ ಫ್ರೆಂಡ್ಸ್. ನೋಡಿ, ಕಾರ್ನರ್ವರೆಗೂ ತಗೊಳ್ಳಿ. ಈ ಥರ ಫೋಲ್ಡ್ ಮಾಡಿ, ಮೇಲೆಯಿಂದ ಕೆಳಗಡೆ ಫೋಲ್ಡ್ ಮಾಡಿ, ಗೊತ್ತಾಯ್ತಾ? ನೋಡಿ ಫ್ರೆಂಡ್ಸ್, ಇದು ಮೇಲೆಯಿಂದ ನಾನು ಕೆಳಗಡೆ ತೊಗೊಂಡಿದ್ದೀನಿ, ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಗೋಲ್ಡನ್ ದಾರ ಇದೆಯಲ್ಲ, ಈ ಸೈಡಿಂದ ತಗೊಳ್ಳಿ, ಹಿಂದೆ ಬ್ಯಾಕ್ ಸೈಡಿಂದ ತಗೊಂಡು ಮೇಲೆ ಕೇಳ್ಕೊಳ್ಳಿ. ಸಿಲ್ಕ್ ಥ್ರೆಡ್ ತೊಗೊಳ್ಳೋಕೆ ಮಾತ್ರ ಹುಷಾರಾಗಿ ತೊಗೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಒಂದು ಕಟ್ಟಾದರೂ ಫುಲ್ ಕುಚ್ಚದು ಇದೇ ಹೊಟ್ಟೋಗುತ್ತೆ ನಿಮಗೆ. ನೋಡಿ, ಇಲ್ಲಿ ಹಿಂದೆ ತಗೊ ಹಿಂದೆ ಹಿಂದೆ ಎಳ್ಕೊಳ್ಳಿ, ಆಯಿತಾ? ನೋಡಿ, ಈ ಥರ ಇಟ್ಕೊಳ್ಬೇಕು. ಮತ್ತು ಈ ಒಳಗಡೆಯಿಂದ ಇಲ್ಲಿದೆ ನೋಡಿ, ಗಂಟು ಹಾಕ್ತೀವಲ್ಲ, ಆ ಸೈಡಿಂದ ಒಂದು ರೌಂಡ್ ಹಾಕ್ಕೊಂಬನ್ನಿ. ಈ ಥರ ಹಿಂಗೆ ಗಟ್ಟಿಯಾಗಿ ಎಳ್ಕೊಳ್ಳಿ, ಗೊತ್ತು ಕಾಣಿಸ್ತಾ? ಮತ್ತು ಅದೇ ಥರ ಸೇಮ್ ಅದೇ ಥರನೇ ಇನ್ನೊಂದು, ಮತ್ತು ಸೇಮ್ ಎರಡಾಯ್ತಲ್ವ? ಇವಾಗ ಇದೊಂದು ಮೂರು ಕಾಣಿಸ್ತಾ? ಎರಡಾಯ್ತಲ್ವಾ? ಸಾರಿ, ಮೂರು ಆಯ್ತಲ್ವ? ಇವಾಗ ಇನ್ನೊಂದು ಸತಿ ನಿಮ್ಗೆ ಇಷ್ಟ ಫ್ರೆಂಡ್ಸ್, ನೀಟಾಗಿ ಕೂತಿರ್ಬೇಕು ಅಷ್ಟೇ, ಅದು ಟೈಟಾಗಿ ನೀಟಾಗಿ ಕೂತಿರ್ಬೇಕು, ಆಯಿತಾ? ಇವಾಗ ಕಟ್ಟರಲ್ಲಿ ಕಟ್ ಮಾಡ್ಕೊಳ್ಳಿ ಫಸ್ಟು. ಇನ್ನೊಂದು ಫ್ರೆಂಡ್ಸ್ ನೋಡಿರಿ, ಗೋಲ್ಡನ್ ಥ್ರೆಡ್ ಇದೆಯಲ್ಲ, ಈ ಬ್ಯಾಕ್ ಸೈಡಿಂದ ಈ ಕಟ್ಟಿದ ನಾವು ಗಂಟು ಹಾಕಿದ್ರೆ ಅದನ್ನು ಕೆಳಗಡೆಯಿಂದ ಮೇಲೆ ತಗೊಳ್ಳಿ. ಯಾಕಂದರೆ ಅದು ನಾವು ಬ್ಯಾಕ್ ಸೈಡಿಂದನೇ ತೊಗೊಳ್ಬೇಕು, ಫ್ರಂಟಿಂದ ತೊಗೊಂಡ್ರೆ ಆ ಗೋಲ್ಡನ್ ದಾರ ನೀಟಾಗಿ ಕಾಣಿಸುತ್ತೆ. ಅದರಿಂದ ನೋಡಿ ಇವಾಗ ಕಾಣಿಸಲ್ಲ, ಅರ್ಥ ಆಯ್ತಾ? ಇವಾಗ ಫಸ್ಟು ಗೋಲ್ಡನ್ ದಾರ ಕಟ್ ಮಾಡ್ಕೊಂಬಿಡಿ. ನಿಮ್ಗೆ ಎಷ್ಟು ಲೆಂತಿ ಬೇಕೋ ಅಷ್ಟು ಮಾತ್ರ ಕಟ್ ಮಾಡ್ಕೊಳ್ಳಿ, ಆಯಿತಾ?
ಇದು ಒಂದೇ ಲೆವೆಲಾಗಿ ಇದೆಯಲ್ಲ ಅಂತ ಚೆಕ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಕೆಲವರು ಉದ್ದ ಕೇಳ್ತಾರೆ, ಕೆಲವರು ಗಿಡ್ಡ ಕೇಳ್ತಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ನೋಡಿದ್ರೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾನು ಈ ಸ್ಯಾರಿ ಮ್ಯಾಚಿಂಗ್ ಆಗ್ತಾಯಿಲ್ಲ ಫ್ರೆಂಡ್ಸ್, ನಮ್ಗೆ ತೋರ್ಸೋಕ್ಕೋಸ್ಕರ ನಾನು ಇದು ಮಿಕ್ಸ್ ಮ್ಯಾಚ್ ಮಾಡಿ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಮತ್ತು ಅದೇ ಥರನೇ ಇನ್ನೊಂದು ಸತಿ ಹೇಳ್ಕೊಡ್ತೀನಿ. ಇದು ಗ್ಯಾಪ್ ಕೊಡಿ ಒಂದು ನೋಡಿರಿ, ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಅಂತ ಅನಿಸಿದ್ರೆ ಈ ಥರ ಇರುತ್ತಲ್ಲ ಬೆರಳು, ಇಷ್ಟಕ್ಕೆ ಇಷ್ಟಕ್ಕೆ ತೊಗೊಳ್ಳಿ. ಮತ್ತು ಸೇಮ್ ಅದೇ ಥರ ತೊಗೊಂಡು ಗೋಲ್ಡನ್ ಥ್ರೆಡ್ ತೊಗೊಂಡು, ತುಂಬ ಈಸಿ ಫ್ರೆಂಡ್ಸ್, ನೀವು ಕಷ್ಟ ಅಂತ ಅಂದ್ಕೊಳ್ಳೇಬೇಡಿ. ಫಸ್ಟ್ ಟೈಮು ಒಂದು ಒಂದು ಸತಿ ಕೆಡ್ಬೋದು ಅಷ್ಟೇ ಅದು ನೀವು ಮಾಡಿದಾಗ. ಆಮೇಲೆ ನೆಕ್ಸ್ಟ್ ಟೈಮ್ ನಿಮಗೆ ಎಲ್ಲಿ ಕಷ್ಟ ಅನಿಸುತ್ತೆ ಅಂದರೆ ಥ್ರೆಡ್ಡು ನೀಡಲ್ಗೆ ಹಾಕಿದಾಗ ಅಷ್ಟೇ ಫ್ರೆಂಡ್ಸ್. ಯಾಕಂದರೆ ಅದೊಂದು ಚೂರು ನಿಮಗೆ ಕಲ್ತ್ಕೊಂಬಿಟ್ರೆ ಕೆಲವು ಟೆಕ್ನಿಕ್ ಇರುತ್ತಲ್ವ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಕೆಲವರು ನೀರಲ್ಲಿ ಹಿಂಗೆ ಡಿಪ್ ಮಾಡಿ ಮಾಡ್ತಾರೆ, ಕೆಲವ್ರು ಏನು ಮಾಡ್ತಾರೆ ಗಮ್ ಅದೇ ತೋರಿಸೋ ಫ್ಯಾಬ್ರಿಕ್ ಗ್ಲೂ ಅದನ್ನು ಮಾಡಿ ಹಾಕ್ಕೊತಾರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್. ನಿಮ್ಗೆ ಅಲ್ಲೊಂದು ಚೂರು ಕಷ್ಟ ಅನಿಸುತ್ತೆ. ಒಂದು ಹೇಳಲ್ಲ ಫ್ರೆಂಡ್ಸ್, ನನಗೆ ಕಷ್ಟ ಅನ್ನೋದು ಏನೂ ಇಲ್ಲ, ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿದೆ ಅಷ್ಟೇ. ಕಲಿಬೇಕು ಅಂತ ಛಲ ಇದ್ದರೆ ನೋಡಿರಿ, ನೀವು ಇದೇ ಬೇಬಿ ಕುಚ್ಚಿಗೆ ಹೊರಗಡೆ ಸೈಡು ಕಮ್ಮಿ ಅಂದರೂ ನಿಮಗೆ ಮುನ್ನೂರೈವತ್ತು, ಒಬ್ಬೊಬ್ಬರು ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ಇದೆ ಫ್ರೆಂಡ್ಸ್. ಒಬ್ಬೊಬ್ಬರು ಮುನ್ನೂರೈವತ್ತು ತೊಗೊತಾರೆ, ಒಬ್ಬರು ಮುನ್ನೂರು ತೊಗೊತಾರೆ, ಅವ್ರವ್ರ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ. ನೋಡಿರಿ ಇವಾಗ ಈ ಲೆವೆಲ್ಗೆ ಒಂದೇ ಲೆವೆಲಿಗೆ ಮಾಡ್ಕೊಳ್ಳಿ. ಎಲ್ಲ ಬೇಬಿ ಕುಚ್ಚು ಒಂದೇ ಲೆವೆಲ್ಗೆ ಇರಬೇಕು, ಒಂದೊಂದು ಒಂದೊಂದು ಲೆವೆಲ್ ಕಾಣಿಸ್ಬಾರ್ದು. ಸ್ವಲ್ಪ ಉದ್ದ ಅನಿಸುತ್ತೆ. ಸೀಸರ್ ತೊಗೊಬೇಡಿ ಸೇ ಫ್ರೆಂಡ್ಸ್, ನಾವು ನೋಡ್ರಿ ಈ ಥರದ್ದೇ ತೊಗೊಳ್ಳಿ. ಇದರಲ್ಲಿ ನಿಮಗೆ ತುಂಬ ಶಾರ್ಪ್ ಇರುತ್ತೆ, ಇದು ತುಂಬ ಚೆನ್ನಾಗೂ ಕಟ್ಟಾಗುತ್ತೆ. ನೋಡಿದ್ರೆ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ನಿಮಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಈಸಿಯಾಗಿ ಬೇಬಿ ಕುಚ್ಚು ಹಾಕೋದು ಹೇಗೆ ಅಂತ. ನೀವು ನಿಜವಾಗ್ಲೂ ಆರಾಮಾಗಿ ಮನೆಯಲ್ಲಿ ಫ್ರೀಯಾಗಿದ್ದಾಗ ಸ್ಟಾರ್ಟಿಂಗಲ್ಲಿ ಒಂದು ಎರಡು ಅವರ್ ಮೂರು ಅವರ್ ಆಗುತ್ತೆ ಫ್ರೆಂಡ್ಸ್. ಮತ್ತು ನಿಮಗೆ ಪ್ರಾಕ್ಟೀಸ್ ಮಾಡಿದಷ್ಟು ನಿಮಗೆ ತುಂಬ ನಾಲೆಜ್ ಬರುತ್ತೆ, ಹೇಗೆ ಅಂತ ನೀವೇ ಕ್ರಿಯೇಟಿವಿಟಿ ಆಗಿ ಯೋಚನೆ ಮಾಡ್ತೀರಾ. ನಾನು ಫಸ್ಟು ನಿಜವಾಗ್ಲೂ ನಂಬ್ತಿರೋ ಬಿಡ್ತಿರೋ, ನನಗೆ ಫಸ್ಟು ನೀಡಲ್ಲ ಅದು ಹೆಂಗೆ ಹಾಕ್ಕೊಳ್ಳೋದು, ಅಯ್ಯಪ್ಪ ಇದು ಕಷ್ಟ ಅಲ್ವಾ, ಇಷ್ಟು ದಾರ ಹೇಗೆ ಸೂಜಿಯಲ್ಲಿ ಹಾಕೋದು ಅಂತ ತುಂಬ ಟೆನ್ಷನಲ್ಲಿದ್ದೆ. ಅದು ನೀವು ಒಂದು ಕಲೀರಿ, ನಿಮಗೆ ಎಷ್ಟು ವೆರೈಟೀಸ್ ಆಫ್ ಬರುತ್ತೆ ನೆನಪಾಗುತ್ತೆ ನಿಮಗೆ. ಅಂದರೆ ನೀವೇ ನೀವು ನಿಮ್ಗೆ ಹೆಂಗೆ ಕ್ರಿಯೇಟಿವಿಟಿಯಾಗಿ ಹಂಗೆ ಮಾಡ್ಕೋಬೋದು. ಕುಚ್ಚು ವಿಷಯದಲ್ಲಿ ಮಾತ್ರ ನಿಮ್ಗೆ ಅನ್ಸ್ ನೀವೇ ಮ ಒಂದು ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ನಾನು ಏನೇನು ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ. ಫಸ್ಟು ಬಿಗಿನರ್ಸ್ ಮಾತ್ರ ಬೇಬಿ ಕುಚ್ಚು ತುಂಬ ಈಸಿ. ಅದೇ ಒಂದು ಮಾತ್ರ ಟೆಕ್ನಿಕ್ ಕಂಡುಹಿಡಿಬೇಕು ಅಂದರೆ ಆ ದಾರ ಹಾಕ್ದಾಗ ಮಾತ್ರ ಕೆಲವ್ರು ನೈಲ್ ಪಾಲಿಷ್ ಹಾಕ್ತಾರೆ, ಕೆಲವರು ಅದೇ ಥ್ರೆಡ್ ಹಾಕ್ತಾರೆ, ಇದು ನೀರಲ್ಲಿ ಹಾಕ್ತಾರೆ, ಕೆಲವರು ಫ್ಯಾಬ್ರಿಕ್ ಬ್ಲೂ ಅದನ್ನು ಯೂಸ್ ಮಾಡ್ತಾರೆ. ಅವ್ರವ್ರ ಇಷ್ಟ ಫ್ರೆಂಡ್ಸ್, ಅವ್ರವ್ರು ಹೇಗೆ ಹೇಗೆ ಮಾಡ್ತಾರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ನಾನು ಇದು ಮ್ಯಾಚಿಂಗ್ ತೊಗೊಂಡಿಲ್ಲ, ಹೇಳ್ಕೊಡೋಕ್ಕೋಸ್ಕರ ಮಾತ್ರ ಇದನ್ನು ನಾನು ಸುಮ್ಮನೆ ತೋರ್ಸೋಕ್ಕೋಸ್ಕರ ಇದನ್ನು ನಾನು ದಾರ ಮ್ಯಾಚಿಂಗ್ ಇಲ್ಲ ಇದರಲ್ಲಿ, ಇಲ್ಲಾಂದರೆ ಮ್ಯಾಚಿಂಗ್ ತೋರಿಸ್ತೀನಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ thank you so much friends.